ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಹೊಸ ಬಿಸ್ನೆಸ್ನ ಶುರು ಮಾಡ್ತಾ ಇದ್ರೆ ಕನ್ನಿಕಾ ಭಾಗ್ಯ ಎದುರು ಬಂದು ನಿಂತಿದ್ದಾರೆ. ಹಾಗಾದರೆ ಭಾಗ್ಯ ವರ್ಸಸ್ ಕನ್ನಿಕಾ ಶುರುವಾಗೇ ಬಿಡುತ್ತಾ? ಇದಕ್ಕೂ ಕೂಡ ಕಲ್ಲ ಮಣ್ಣು ಹಾಕೋದಕ್ಕೆ ಏನನ್ನ ಮಾಡ್ಬೋದು? ಕನ್ನಿಕಾ ಜೊತೆಗೆ ಆ ಕಡೆ ತಾಂಡವ್ ತಪ್ಪು ಹೆಜ್ಜೆ ಇಡ್ತಿದ್ದಾರೆ. ತನ್ವಿಯ ಬದುಕು ಸಂಕಷ್ಟಕ್ಕೆ ಸಿಕ್ಕಿ ಬೀಳ್ತದ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಬದುಕಿನ ಹೊಸ ಅಧ್ಯಾಯವನ್ನು ಓಪನ್ ಮಾಡಿದ್ದಾರೆ. ಅವರ ಒಂದು ಹೊಸ ಅಧ್ಯಾಯದಲ್ಲಿ ನಿಜವಾಗ್ಲೂ ಕೂಡ ಯಶಸ್ಸು ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಶಸ್ಸು ಸಿಗುತ್ತೋ ಬಿಡು ಬಿಡುತ್ತೋ, ಆದರೆ ಕಲ್ಲು ಮಣ್ಣು ಹಾಕೋರಂತೂ ತುಂಬ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಮಗಳು ತನ್ವಿ ಕೂಡ ನಾನು ಟ್ರಿಪ್ಗೆ ಹೋಗಬೇಕು ಅಂತ ಮನೆಯಲ್ಲಿ ಹಠ ಮಾಡ್ತಿದ್ದಾಳೆ. ಹಠ ಮಾಡಿದ ಮಾತಕ್ಕೆ ಭಾಗ್ಯ ಸೋಲ್ತಾರ. ಮಕ್ಕಳು ಅಂದರೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿರೋ ಭಾಗ್ಯ ಮಗಳ ಹಠಕ್ಕೆ ಬಗ್ತಾ ಇಲ್ಲ, ಜಗ್ತಾ ಇಲ್ಲ. ಅದರಿಂದಾಗಿ ತನ್ವಿ ತುಂಬ ಸೆಟ್ ಮಾಡ್ಕೊಂಡಿದ್ದಾಳೆ. ಊಟ ಮಾಡೋದನ್ನ ಬಿಟ್ಟಿದ್ರು ಇಲ್ಲಿ ಭಾಗ್ಯ ಹೋಗಿ ಊಟ ಮಾಡುವಂತ ಫೋರ್ಸ್ ಮಾಡ್ತಿಲ್ಲ. ಭಾಗ್ಯ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಮಗಳ ಹಠಕ್ಕೆ ಸೋತ್ರೆ ಖಂಡಿತವಾಗ್ಲೂ ಮಗಳು ಬಂದು ತಲೆ ಮೇಲೆ ಕುತ್ಕೋತಾಳೆ. ಅವಳ ಹಠವನ್ನ ಈಗಲೇ ಬಗ್ಗಿಸ್ಬೇಕು, ಬಗ್ಗಿಸಿದಾಗ ಮಾತ್ರ ಅವಳ ಭವಿಷ್ಯ ಚಂದ ಇರಲಿಕ್ಕೆ ಸಾಧ್ಯ ಅಂತ. ಅದೇ ಕಾರಣಕ್ಕೋಸ್ಕರ ಎಲ್ಲರೂ ಊಟ ಮಾಡಬೇಕಿದ್ರೆ ತನ್ವಿ ಅಲ್ಲಿಗೆ ಬರ್ತಾಳೆ, ಹೊಟ್ಟೆ ಹಸುವಾಗ್ತಿರತ್ತೆ. ಆದರೆ ಭಾಗ್ಯ ಆಕೆಯನ್ನ ಊಟಕ್ಕೆ ಕರೆಯೋದಿಲ್ಲ. ಇಲ್ಲಿ ಗುಂಡಣ್ಣ ಅಂತೂ ಫುಡ್ ಸಕ್ಕದಾಗಿದೆ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಪೂಜಾ ಕೂಡ ಬಾ ಊಟಕ್ಕೆ ಅಂದಾಗ ನನಗೇನೋ ಬೇಡ ಅಂತ ಹೇಳಿ ಕೋಪ ಮಾಡಿಕೊಂಡು ತನ್ವಿ ಹೊರಟೆ ಬಿಡ್ತಾಳೆ. ನಂತರ ಯಾಕೆ ಕರೀತಿದ್ರ, ಸುಮ್ಮನೆ ಊಟ ಮಾಡಿ, ಅವಳಿಗೆ ಹೊಟ್ಟೆ ಹಸುವಾದ್ರೆ ಅವಳು ಊಟ ಮಾಡ್ತಾಳಪ್ಪ, ಅದಕ್ಕೆಲ್ಲ ಈ ರೀತಿ ಕರ್ಕೊಂಡು ಕುತ್ಕೋಬಾರ್ದು ಅಂತ ಭಾಗ್ಯ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಈ ಕಡೆ ಕುಸುಮ ಅವರಂತೂ ಇವಳು ಕೋಪ ಜಾಸ್ತಿ ಆಗ್ತದೆ ಅಂದಾಗ ಅಯ್ಯೋ ಆಯಿತು ಪರವಾಗಿಲ್ಲ ಅತ್ತೆ ಊಟ ಮಾಡಿ ಅನ್ಬೇಕಿತ್ತಲ್ವ ಅಂತ ಪೂಜಾ ಹೇಳಿದಾಗ ಹೌದೌದು ಇವತ್ತು ಬಗ್ಗದ್ರೆ ನಾಳೆನೂ ಬಗ್ಗಿಸ್ತಾ ಇರ್ತಾರೆ, ಅಂದಮೇಲೆ ಅವ್ರನ್ನ ಇವತ್ತೇ ಬಗ್ಗಿಸ್ಬೇಕು. ಭಾಗ್ಯ ಏನು ಮಾಡ್ತಿದ್ದಾಳೋ ಕರೆಕ್ಟಾಗಿ ಮಾಡ್ತಿದ್ದಾಳೆ, ಅದನ್ನು ಬಿಟ್ಟು ಭಾಗ್ಯ ಸಮಾಧಾನ ಮಾಡ್ತೀನಿ ಅಂತ ಹೋದರೆ ನೆತ್ತಿ ಮೇಲೆ ಕುತ್ಕೊಂಡ್ಬಿಡ್ತಾರೆ ಅಂತ ಕುಸುಮವ್ರು ಹೇಳ್ತಾರೆ. ತದನಂತರ ಈ ಕಡೆ ಗುಂಡಣ್ಣ ಬರ್ತಾನೆ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿರ್ತಾನೆ. ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಅಲ್ಲದೆ ಅಕ್ಕ ಎಷ್ಟು ಚಂದ ಇತ್ತು ಗೊತ್ತಾ, ಎಷ್ಟು ಹೊಟ್ಟೆ ತುಂಬೋಗಿದೆ ಗೊತ್ತಾ ಅಂದಾಗ ನಿಂದು ಹೊಟ್ಟೆ ತುಂಬ್ತಲ್ವ, ಸುಮ್ಮನೆ ನನ್ನ ಮುಂದೆ ಬಂದು ಬಿಲ್ಡಪ್ ಕೊಡಬೇಡ, ಸುಮ್ಮನೆ ಈ ರೀತಿ ಎಲ್ಲ ನಡ್ಕೋಬೇಡ, ಸುಮ್ಮನೆ ನಡೀತಾ ಇರು ನೀನು, ಏನು ಇಷ್ಟೊಂದೆಲ್ಲ ಪೋಸ್ ಕೊಡ್ತಾ ಇದೆಯಾ, ಮೊದಲೇ ನನಗೆ ಕೋಪ ನೆತ್ತಿಗೇರಿದೆ ಅಂತ ಹೇಳಿದಾಗ ಹೋಗಿ ಮಲ್ಕೋ ಹೋಗು, ನಿದ್ರೆ ಬರ್ತಿದ್ರೆ ಅಂದಾಗ ಅಯ್ಯೋ ಅಮ್ಮ ಇನ್ನೂ ಬಾದಾಮಿ ಹಾಲು ತಂದ್ಕೊಡ್ಬೇಕಲ್ವಕ್ಕ ಅಂತ ಗುಂಡಣ್ಣ ಹೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ಕೋಪ ಬಂದು ಸಿಟ್ಟು ಬಂದು ಗುಂಡಣ್ಣ ನುಗ್ಬಿಡ್ತಾಳೆ ತನ್ವಿ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾರೆ. ಬಂದಿದ್ದೆ ನೋಡಿದ್ಯಮ್ಮ ಅಕ್ಕ ನನ್ನ ಹೇಗೆ ನುಗ್ಬಿಟ್ಲು ಅಂದಾಗ ಕೋಪ ಇದೆ ಅದಕ್ಕೋಸ್ಕರ ಆ ರೀತಿ ನಡ್ಕೋತಿದ್ದಾಳೆ, ಪರವಾಗಿಲ್ಲ ಬಿಡು ಕಂದ ಅಂತ ಹೇಳಿ ಗುಂಡಣ್ಣನ ಭಾಗ್ಯ ಅವರು ಸಮಾಧಾನ ಮಾಡ್ತಾರೆ. ನಂತರ ತನ್ವಿ ಹೋಗ್ತಾಳೆ ಅವಳ ಫ್ರೆಂಡ್ ಹತ್ರ, ನಿಮಗೆಲ್ಲ ಒಳ್ಳೆ ಪೇರೆಂಟ್ಸ್ ಇದ್ದಾರೆ, ಬಟ್ ಏನು ಮಾಡಲಿ, ಬಟ್ ನನಗೆ ಆ ರೀತಿ ಅಲ್ಲ, ನಿಜವಾಗ್ಲೂ ನನ್ನ ಅಮ್ಮ ನನಗೆ ಒಪ್ಕೊಳ್ಳಿಲ್ಲ. ಫಸ್ಟು ಅಜ್ಜಿ ಕಾನ್ಸೆಪ್ಟ್ ಏನು ಅಂತ ಎಲ್ಲವನ್ನ ಕೂಡ ಕೇಳಿದ್ರು. ತದನಂತರ ಒಂದು ಕನ್ಸರ್ಟ್ ಫಾರ್ಮ್ಗೆ ಸೈನ್ ಹಾಕಲಿಲ್ಲ, ಎಲ್ಲನೂ ಕೂಡ ಕೇಳಿದ ಮೇಲೆ ಮೊದಲು ಒಪ್ಕೊಂಡಿದ್ರು ಅಂತ ಹೇಳ್ತಿದ್ದಾರೆ. ನಂತರ ಅಮ್ಮನ ಹತ್ರ ಹೋಗಿ ಕೇಳಿದೆ, ಅಜ್ಜಿ ಹೇಳಿದೆ ಫೈನಲ್ ಅಂತ ಹೇಳಿಬಿಟ್ರು, ಯಾವುದೇ ಕಾರಣಕ್ಕೂ ಸೈನ್ ಹಾಕೋದಿಲ್ಲ ಅಂದ್ಬಿಟ್ರು ಅಂದಾಗ, ಅಯ್ಯೋ ನೀನು ಬರಲೇಬೇಕು ಕಣೆ, ಏನಾದರೂ ಮಾಡೋಣ ಬಾ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಕೂಡ ಏನೂ ಮಾಡೋಕ್ಕಾಗಲ್ಲ, ನಾನು ನಾಳೆ ಕಾಲೇಜಿಗೆ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ತದನಂತರ ಇಲ್ಲಿ ತನ್ವಿಗೆ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ಅಯ್ಯೋ ಅಮ್ಮ ಹೇಳಿದಾಗಲೇ ಊಟ ಮಾಡಬೇಕಾಗಿತ್ತು, ತುಂಬ ಕೊಬ್ಬು ತೋರಿಸಿ ಊಟ ಬೇಡ ಅಂತ ಹೇಳಿಬಿಟ್ಟೆ, ಆದರೆ ಇವಾಗ ನೋಡಿದ್ರೆ ತುಂಬ ಹೊಟ್ಟೆ ಹಸಿವಾಗ್ತದೆ, ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಏನಾದರೂ ಕಿಚನಲ್ಲಿ ಇದೆಯಾ ಹೋಗಿ ನೋಡೋಣ ಅಂತ ಅಂದ್ಕೊಂಡು ಹೋಗಿ ಕಿಚನಲ್ಲಿ ನೋಡ್ತಾಳೆ. ಎಲ್ಲ ಕಡೆ ಹುಡುಕ್ತಾಳೆ, ಸಿಗುವುದಿಲ್ಲ. ಆದರೆ ಮತ್ತೊಂದು ಕಡೆ ತಟ್ಟೆಯಲ್ಲಿ ಅನ್ನ, ಸಾಂಬಾರು, ಗೊಜ್ಜು ಎಲ್ಲವನ್ನ ಕೂಡ ಹಾಕಿಟ್ಟಿರ್ತಾರೆ. ಅದನ್ನು ನೋಡಿದ್ದೆ ತುಂಬ ಖುಷಿ ಆಗ್ಬಿಡತ್ತೆ. ಹೋಗಿದ್ದೆ ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಕೆಮ್ಮು ಶುರುವಾಗತ್ತೆ. ಭಾಗ್ಯನೇ ಬಂದು ನೀರು ಕೊಡ್ತಾರೆ. ಅಮ್ಮ ನೀನು ಅಂದಾಗ ನೀನು ಊಟ ಮಾಡಲಿ ಅಂತಾನೆ ತಟ್ಟೆಗೆ ಊಟ ಇಟ್ಟಿದ್ದೆ, ತಗೋ ಊಟ ಮಾಡು ಅಂದಾಗ ತುಂಬ ಸಿಟ್ಟು ಮಾಡ್ಕೋತಾಳೆ ಇಲ್ಲಿ ತನ್ವಿ. ನೀನು ಸಿಟ್ಟು ಮಾಡ್ಕೊಂಡು ಮಾತ್ರಕ್ಕೆ ನಾನು ಬರ್ತೀನಿ ಅಂತ ಅನ್ಕೋಬೇಡ ತನ್ವಿ, ಮಕ್ಳ ಮೇಲೆ ಪ್ರೀತಿ ಇರುತ್ತೆ, ಹಾಗಂತ ಮಕ್ಕಳು ತಪ್ಪು ಮಾಡ್ತಾ ಇದ್ರು ಅದಕ್ಕೆ ಒಪ್ಕೊಳ್ಳೋಳಲ್ಲ. ನಿನ್ನ ಅಹಂಕಾರನ ನೆತ್ತಿ ಮೇಲೆ ಹಾಕಿದ್ರೆ ಅದನ್ನು ಕೆಳಗಡೆ ಇಡಿಸೋದು ನನಗೆ ಗೊತ್ತು, ಬೆಟ್ಟದಷ್ಟು ನೆತ್ತಿಗೆ ಏರಿಸ್ಕೊ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ತನ್ವಿಗೆ ಸುಮ್ಮನೆ ಊಟ ಮಾಡು, ನೀನು ಊಟ ಮಾಡದೇ ಇದ್ದರೆ ನಾಳೆ ಅದು ಕೂಡ ನಿನಗೆ ಸಿಗೋದಿಲ್ಲ ಅಂತ ಭಾಗ್ಯ ಹೇಳಿದಾಗ ಇಲ್ಲಿ ತನ್ವಿಗೆ ಅರ್ಥ ಆಗ್ಬಿಡತ್ತೆ, ನನ್ನ ಕೋಪಕ್ಕೆ ಯಾವುದೇ ರೀತಿ ಬೆಲೆ ಇಲ್ಲ ಅಂತ. ತದನಂತರ ಸೈಲೆಂಟಾಗಿ ಊಟ ಮಾಡ್ತಿರ್ತಾರೆ. ನಂತರ ಭಾಗ್ಯ ಕುತ್ಕೊಂಡಿದ್ದೆ, ನೋಡು ತನ್ವಿ, ನೀನು ಒಳ್ಳೇದಕ್ಕೆ ಹಠ ಮಾಡಮ್ಮ, ಕೇಳ್ತೀವಿ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ತಪ್ಪಾಗಿ ಹಠ ಮಾಡಿದ್ರೆ ಯಾರು ಕೂಡ ಬಗ್ಗೋದಿಲ್ಲ ಅಂತ ಹೇಳಿದಾಗ ತನ್ವಿ ಕೂಡ ಸಮಾಧಾನ ಹಾಕ್ತಾರೆ. ನಂತರ ತಮ್ಮ ಮಗಳು ಇಬ್ಬರು ಕೂಡ ಖುಷಿಯಿಂದ ಮಾತನಾಡ್ತಿರ್ತಾರೆ. ಅದನ್ನು ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ನೋಡ್ತಾರೆ. ಹೌದು ಕುಸುಮ, ನೀನು ಹೇಳಿದ ನಿಜ, ಭಾಗ್ಯಗೆ ತುಂಬ ಚೆನ್ನಾಗಿ ಗೊತ್ತದೆ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದು. ಅಂದಾಗ ಅವಳು ಏನೇ ಇದ್ರು ನನ್ನ ಸೊಸೆ ಅಲ್ವಾ ಅಂತ ಹೆಮ್ಮೆಯಿಂದ ಕುಸುಮ ಅವರು ಹೇಳ್ತಿದ್ದಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಪೂಜಾ, ಸುಂದ್ರಿ ಹಾಗೆ ಭಾಗ್ಯವರು ಎಲ್ಲರೂ ಕೂಡ ಹೊರಗಡೆ ಹೋಗಿ ಅವರ ಪಾಂಪ್ಲೆಟ್ಸ್, ಕೈತುತ್ತಿನ ಪಾಂಪ್ಲೆಟ್ಸನ್ನು ಎಲ್ರಿಗೂ ಕೂಡ ಹಂಚುತ್ತಿದ್ದಾರೆ. ಹಂಚೋದ್ರ ಮುಖಾಂತರ ಅಲ್ಲಿ ಎಲ್ರಿಗೂ ಕೂಡ ತಮ್ಮ ಒಂದು ಒಂದು ಕೈತುತ್ತಿನ ಬಗ್ಗೆ ಎಲ್ಲರಿಗೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಮನೆ ಊಟ ಶುಚಿ ರುಚಿಯಾಗಿರತ್ತೆ, ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಲೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ಚೆನ್ನಾಗಿರತ್ತೆ, ಟೇಸ್ಟ್ಫುಲ್ ಆಗಿರತ್ತೆ ಅಂತೆಲ್ಲನೂ ಕೂಡ ಮಾತನಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಎಲ್ರಿಗೂ ಕೂಡ ತುಂಬ ಖುಷಿ ಆಗ್ತದೆ. ಇವ್ರು ಮಾತಾಡೋ ಮಾತು ಪ್ರತಿ ಮಾತನ್ನು ಎಲ್ಲರೂ ಕೂಡ ಕೇಳಿಸ್ಕೊತಿದ್ದಾರೆ. ಒಬ್ಬೊಬ್ರು ಒಂದೊಂದು ದಿಕ್ಕಿನಲ್ಲಿ ಒಬ್ಬೊಬ್ರಿಗೆ ಹೋಗಿ ಕೊಡ್ತಿದ್ದಾರೆ. ಇದು ಎಲ್ಲದರ ನಡುವೆ ಅಲ್ಲಿ ಪೂಜಾ ಒಂದು ಹುಡುಗಂಗೆ ಹೋಗಿ ಕೊಟ್ಟಾಗ ನಿಮ್ಮ ಹೆಸರೇನು, ನಿಮ್ಮ ಫೋನ್ ನಂಬರ್ ಏನು ಅಂತ ಒಳ್ಳೆ ವಿಚಾರಿಸೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ಭಾಗ್ಯ, ಕುಸುಮ ಎಲ್ರಿಗೂ ಕೂಡ ಕೊಡ್ತಿದ್ದಾಗೆ ಈ ಕಡೆ ಸುಂದರಿ ಅವರಂತೂ ಒಂದು ಕೈ ಮುಂದೆನೇ ಹೋಗಿದ್ದ, ಹೋಟೆಲ್ ಸಿಟಿ ಆಫ್ ಲೈಫ್ ಅನ್ನೋ ಫೈವ್ ಸ್ಟಾರ್ ಹೋಟೆಲ್ ಶೆಫ್ ಇದನ್ನು ಶುರು ಮಾಡ್ತಿರೋದು ಕೇಟ್ರಿಂಗ್ ಸರ್ವಿಸ್ನ. ನಿಮ್ಗೆ ಏನೇ ಅವಶ್ಯಕತೆ ಇದ್ದರೂ ಕಾಲ್ ಮಾಡಿ, ಒಳ್ಳೆ ಊಟ ಸಿಗತ್ತೆ, ನಿಮ್ಗೆ ಗೊತ್ತಿರೋರ್ಗೂ ಕೂಡ ಹೇಳಿ ಅಂತ ಪಾಂಪ್ಲೆಟ್ಸ್ ಎಲ್ಲವನ್ನ ಕೂಡ ಹಂಚಿ ಮನೆಗೆ ವಾಪಸ್ ಆಗ್ತಾರೆ. ಅದಕ್ಕೂ ಮುನ್ನಾನೆ ಇಲ್ಲಿ ತನ್ವಿ ಬೇಗನೆ ಮನೆಯಿಂದ ಹೊರಟಿದ್ದಾಳೆ. Because ಆ ಕಡೆ ತಾಂಡವ್ನ ಭೇಟಿ ಮಾಡ್ತಕ್ಕಂಥದ್ದು ಅವಳ ಇಂಟೆನ್ಷನ್ ಆಗಿದೆ. ಆ ಕಡೆ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡಿದೆ, ಏನಿದು ತಾಂಡವ್, ಸ್ವಲ್ಪ ಹೊತ್ತು ಕಾದಿದ್ರೆ ನಾನು ಬರ್ತಿದ್ದೆ ಅಲ್ವಾ ಅಂದಾಗ ತನ್ವಿನ ಭೇಟಿ ಮಾಡ್ತಾ ಹೋಗ್ತಿದ್ದೀನಿ, ನೀನು ಕಾರ್ ತೊಗೊಂಡು ಬಂದ್ಬಿಡು ಶ್ರೇಷ್ಠ ಅಂದಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬೇಕಿತ್ತಲ್ವಾ ಅಂದಾಗ ಪರವಾಗಿಲ್ಲ ಅಲ್ಲೇ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಕಾಲ್ ಕಟ್ ಮಾಡ್ತಿದ್ದಾಗ ಈ ಕಡೆ ತಾಂಡವ, ಹೌದೌದು ಇವಳು ಬ್ರೇಕ್ಫಾಸ್ಟ್ ಸೂಪರ್ಬ್ ಆಗಿರತ್ತಲ್ಲ ಅದಕ್ಕೆ ಮಾಡ್ಕೊಂಡು ಹೋಗ್ಬೇಕು, ಅಯ್ಯೋ ಕರ್ಮ ಅಂತ ತಿನ್ಬೇಕಷ್ಟೆ ಅಂತ ತಾಂಡವ್ ಹೇಳ್ತಿದ್ರೆ ಆ ಕಡೆ ಶ್ರೇಷ್ಠ ಅಂತೂ ಏನು ಈ ತಾಂಡವ್ ಯಾವಾಗಲೂ ಮಕ್ಕಳು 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 ಅಂತ ಸಾಯ್ತಾನೆ, ಮಕ್ಕಳು ಮುಂದೆ ಇವ್ನಿಗೆ ಯಾರಿಗೂ ಕಾಣಿಸೋದಿಲ್ಲ, ಮೊದಲು ಎಲ್ಲವನ್ನ ಕೂಡ ನನ್ನ ಕಸ್ಟಡಿಗೆ ತಗೋಬೇಕು ಅಂತ ಹೇಳಿ ಶ್ರೇಷ್ಠ ಅನ್ಕೋತಾಳೆ. ನಂತರ ಆ ಕಡೆ ತನ್ವಿ ತಾಂಡವ್ನ ಭೇಟಿ ಮಾಡ್ತಿದ್ದಾಳೆ. ಏನು ಮಗಳೇ, ಏನು ನನ್ನನ್ನು ಭೇಟಿ ಮಾಡಬೇಕು ಅಂತ ಅನ್ಕೊಂಡೆ, ಏನೋ ಕೆಲಸ ಆಗಬೇಕು ಅಂದೆ ಅಂದಾಗ ಅಯ್ಯೋ ಪಾಪ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತು ಅಂದಾಗ ನಿನಗಾದರೂ ನನ್ನನ್ನು ನೋಡಬೇಕು ಅಂತ ಅನ್ನಿಸ್ತಲ್ಲ ಅಂತ ಹೇಳ್ತಾರೆ. ಆ ನಂತರ ಇಬ್ಬರು ಕೂಡ ಹಗ್ ಮಾಡ್ತಾರೆ. ತದನಂತರ ಪಾಪ ಒಂದು ಸೈನ್ ಹಾಕಬೇಕಿತ್ತು ಅಂದಾಗ ಕೊಡು ಅಂತ ಹೇಳಿ ಏನು ಎಂತೂ ಏನೂ ಕೇಳೋದಿಲ್ಲ, ತಾಂಡವ್ ಸಹಿ ಹಾಕೇ ಬಿಡ್ತಾರೆ. ತದನಂತರ ಇಲ್ಲಿ ತನ್ವಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ತದನಂತರ ಇದು ಎಲ್ಲದರ ನಡುವೆ ಆತ ಕಡೆ ಎಲ್ಲರೂ ಕೂಡ ಫೋನ್ಗೋಸ್ಕರ ಕಾಯ್ತಿದ್ದಾರೆ, ಫೋನ್ ಬರುತ್ತೆ ಫೋನ್ ಬರುತ್ತೆ ಅಂತ ಪೂಜಾ, ಸುಂದ್ರಿ, ಮನೆಯವರು, ಭಾಗ್ಯ ಎಲ್ಲ ಕೂಡ. ಸುನಂದವ್ರು ಬಂದಿದೆ, ಯಾವ ಫೋನು ಬರಲ್ಲ ಏನೂ ಬರಲ್ಲ ಅಂತ ಹೇಳ್ತಿದ್ರೆ ಇಲ್ಲ ಬಂದೇ ಬರುತ್ತಮ್ಮ ಅಂತ ಪೂಜಾ ಕಾಯ್ತಿದ್ದಾಳೆ. ತದನಂತರ ಯಾರ್ಯಾರ್ದೋ ಫೋನ್ ಬರ್ತದೆ ಹೊರತು ಆರ್ಡರ್ ಕೊಡೋರು ಯಾರ್ದು ಕೂಡ ಬರ್ತಿಲ್ಲ. ನಂತರ ಈ ಕಡೆ ಪೂಜಾಗೆ ಹುಡುಗ ಯಾರ ಹೆಸರು ಕೇಳಿದ್ರೆ ಅವ್ನು ಕಾಲ್ ಮಾಡಿರ್ತಾನೆ. ಈ ಕಡೆ ಕುಸುಮವ್ರು ಸರಿಯಾಗಿ ತರಾಟೆಗೆ ತಗೋತಾರೆ. ನಂತರ ಇದು ವರ್ಕೌಟ್ ಆಗ್ತಿಲ್ಲ ಅಂತ ಗೊತ್ತಾಗ್ತಿದ್ದಾಗೆ ನಂತರ ಭಾಗ್ಯ ತನ್ನ ಕೈ ರುಚಿಯನ್ನು ತೋರಿಸಿದ್ರೆ ಬರ್ಬೋದು ಅಂದ್ಕೊಂಡು ಒಂದು ಐದಾರು ಲಂಚ್ ಬಾಕ್ಸ್ನ ಇಟ್ಕೊಂಡು ಅಡ್ವರ್ಟೈಸ್ ಕೊಡೋರು ಎಲ್ರಿಗೂ ಕೂಡ ಅವರ ಕೈ ತುತ್ತಿನ ರುಚಿಯನ್ನು ತೋರಿಸೋಕೆ ಮುಂದಾಗ್ತಿದ್ದಾರೆ. ಫ್ರೀ ಊಟ ಕೊಡ್ತಿದ್ದಾರೆ ಇಲ್ಲಿ ಭಾಗ್ಯ ಅವರು. ತದನಂತರ ಅಲ್ಲೇ ಹೋಗ್ತಾ ಇರ್ತಾರೆ. ಕನಿಕಾ ಕನಿಕಾ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ನೋಡ್ದವ್ರೆ ಹಾಗೆ ಸುಮ್ಮನೆ ಇರುವುದಿಲ್ಲ, ಹೊರಗಡೆ ಬರ್ತಾರೆ, ಅಪಪ್ರಚಾರ ಏನಾದರೂ ಮಾಡಿಬಿಡ್ತಾರ, ಇವ್ರನ್ನ ಹೋಟೆಲಿಂದ ತೆಗ್ದಿದ್ದು ಯಾಕೆ, ಶುಚಿ ರುಚಿ ಏನೂ ಇಲ್ಲ ಅಂತ. ಇದರಿಂದ ಭಾಗ್ಯ ಕೆಂಡಾಮಂಡಲ ಆಗ್ತಾರ. ಕನಿಕಾ ಮತ್ತು ಭಾಗ್ಯ ನಡುವೆ ಒಂದು ಬಿಗ್ ಚಾಲೆಂಜ್ ಆಗತ್ತಾ, ಏನೆಲ್ಲ ಆಗತ್ತೆ. ಅದ್ರ ಜೊತೆ ಆ ಕಡೆ ತಾಂಡವ್ ಮಗಳ ಬದುಕಿಗೆ ಕೊಡ್ಲಿ ಇಡೋಕೆ ಮುಂದಾಗ್ತಿದಾರ. ತನ್ವಿ ಮಾಡ್ತಿರೋ ಕೆಲಸಕ್ಕೆ ಸಿಗ್ನೇಚರ್ ಹಾಕಿದೆ. ತನ್ವಿ ಫ್ರೆಂಡ್ಸ್ ಜೊತೆ ಹೋಗ್ತಿದ್ದಾಗೆ ಅಲ್ಲಿ ಸಾಕಷ್ಟು ರೀತಿಯ ಅವಘಡಗಳು ಸಂಭವಿಸಿ ಬಿಡತ್ತ. ಏನೆಲ್ಲ ಆಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.